ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿನಾಯಕ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ಕಾರ ಮುಗೀತು. ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಬಂತ. ಈ ವರ್ಷದಾಗರ ಎಲ್ಲರಿಗೂ ಶುಭ ಆಗ್ಲಿ. ಮತ್ತ ಅವಾಗೇನ್ ಲಗ್ನ ಆಗ್ಲಾರ್ದ ಎಷ್ಟೋ ಉಳ್ದಾರ್ಲ ಹುಡುಗರು ಹುಡುಗ್ಯಾರ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಆ ವಿಜಯ ವಿನಾಯಕನಲ್ಲಿ ನಾ ಪ್ರಾರ್ಥಿಸ್ಕೊಂತೇನೆ. ಈ ಹಿಂದಕ ಆಗ್ಲೇ ಒಂದ್ ನೂರಾರು ಜನ ಲಿಸ್ಟ್ ಕೊಟ್ಟಿದ್ರ, ಅದ್ರಾಗ ಎಷ್ಟೋ ಮಂದಿವು ಆಗಿಲ್ಲ. ಪಾಪ ನೋಡುನಂತ, ಈ ದನಕರ್ ಆಗೋ ಲಿಸ್ಟ್ನ್ಯಾಗಿಲ್ಲ. ಆ ಹಾ ಹಾ ಇದು ರಮೇಶ್ ಅಂತ ಐತಿ. ಇದ ಬಾಳ ದಿನ ಆತ ಈ ರಮೇಶ್ ಅಂತ ಹೇಳಿ ಹೇಳಿ ಒಂದ್ ವರ್ಷ ಆತ. ಪಾಪ ಅವ್ರ ಅವ್ವಾರ ಮೊನ್ನೆ ಭೇಟಿ ಆಗಿದ್ರ, ಭೇಟಿಯಾಗಿ ನೋಡ್ಪಾ ನನ್ನ ಮಗಂದ ಏನಾರ ಮಾಡಿ ಒಂದ್ ಕಲ್ಯಾಣ ಕೆಲಸ ಮಾಡ ಅಂದ, ನನಗೂ ಬಾಳ ತ್ರಾಸ ಐತಿ ಅಂತ ಹೇಳಿ ಹೇಳೋಗಿದ್ರ. ತಡಿ ಅವಂದ ನೋಡೋಣಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗನಕಾರ ಈ ರಮೇಶಿಂದ ಲಗ್ನ ಆಗ್ಲಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದಕರ ಆಗ್ಲಿ ನೋಡುನ್ ತಡಿ. ಏನೈತಿ ಅವನ್ ಫೋನ್ ನಂಬರ್? ಹಾ, ಇಲ್ಲೇ ಐತಿ. ಹಚ್ತೇನ ಅವಂಗ, ಹಚ್ಚಿ ಅವನ್ ಕರೆಸಿ ಮಾತಾಡ್ತೇನೆ ತಡಿ. ಏನೋ ಮರ, ಇದು ಫೋನು ದೌಡ ತಗೋವಲ್ದಲ್ಲ. ತಡಿ, ಇನ್ನೊಂದ್ ಸ್ವಲ್ಪ ಪ್ರಯತ್ನ ಮಾಡೋಣ. ಒಳಗ ನೆಟ್ವರ್ಕ್ ಬರುದಿಲ್ಲ ನೋಡ್ರಿ, ಏನ್ ನಾವು ಎಷ್ಟು ಪ್ರಯತ್ನ ಮಾಡೇ ಮಾಡ್ತೀವಿ. ಹಾ, ಅಂತೂ ಹತ್ತಡಿ ಫೋನ್. ಹಲೋ,
ಹಾ, ಯಾರ್ರಿ?
ನಾನ್ರೀ ಬ್ರೋಕರ್ ಬಸಣ್ಣ ಮಾತಾಡ್ತಾ ಇರೋದು ವಿರಾಟ್ ರೋಣಿಲಿಂದ.
ಬ್ರೋಕರ್ ಬಸಣ್ಣ ಯಾರ್ರಿಪ್ಪ? ಯಾವ ಬ್ರೋಕರ್?
ಅಲ್ರಿ ರಮೇಶ್ ಅವರ, ನಮ್ಮನ್ನ ಮರ್ತಾ ಬಿಟ್ರಿ ನೀವ?
ಹಾ, ಇಲ್ರಿ, ಯಾರಂತ ಗೊತ್ತಾಗೋಲ್ ನನ್ಗ.
ಅಲ್ರಿ, ಎರಡ್ ವರ್ಷದ ಕೆಳಗ ಭೇಟಿಯಾಗಿ ಮಹಾಬಲೇಶ್ವರ ಗುಡಿಗೆ ಹೋಗಿ ಇಬ್ರು ಕೂಡಿ ಮಾತಾಡಿ ನಮ್ಮ ಮನಿಗ್ ಬಂದ ಆ ಮದ್ವಿ ಬಗ್ಗೆ ನಮಗ ಒಂದ್ ನಿಮ್ ಪ್ರಾಸ್ಪೆಕ್ಟು ಕೊಟ್ಟು ಹೋಗಿದ್ರಿ. ಆ ಮತ್ ಹೊಳ್ಳಿ ಎರಡ್ ವರ್ಷ ಆತ, ಒಟ್ಟ ಫೋನ್ ಹಚ್ಚಿಲ್ ನೀವು.
ಓ ಹೋ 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 ಹೋ, ಬಸಣ್ಣಾರ ಬ್ರೋಕರ್. ಹಾ ಹಾ, ಗೊತ್ತಾತ್ ಗೊತ್ತಾತ್ರಿ.
ಹಾ,
ಹೆಂಗದ್ರಿ, ಆರಾಮದಿಲ್ಲ?
ಆರಾಮದೇವ್ರಿ, ನೀವ?
ಏನ್ ಆರಾಮ ಅದೇವ್ರಿ.
ಹಾ, ಅಲ್ರಿ ಎರಡ್ ವರ್ಷ ಆತ ನಿಮ್ದು ಫೋನ್ ಇಲ್ಲ ಏನಿಲ್ಲ, ಹೆಂಗ ಏನಂತ ತಿಳ್ಕೊಬೇಕ್ ನಾನ?
ಫೋನ್ ನಂದ ನೋಡ್ರಿ, ಕಳೆದ ಅದ್ರೊಳಗಿನ ನಂಬರ್ ಎಲ್ಲಾ ಹೋಗ್ಬಿಟ್ಟಿದ್ವು ರೀ.
ಹಾ
ಈಗ ಏನೈತಿಲ್ರಿ, ಹೊಸ ಫೋನ್ ತೊಗೊಂಡ್ನಿ, ಅದ್ರೊಳಗ ನಂಬರ್ ಒಂದ್ ಇರ್ಲಿಲ್ಲ.
ಹಾ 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 ಅಲ್ಲ ಹೋಗ್ಲಿ, ಅಟ್ಲೀಸ್ಟ್ ನೀವು ಫೋನ್ ಮಾಡಿ ಹಿಂಗೈತಿ ಹಿಂಗಿಲ್ಲ, ಯಾರ್ದಾರ ಫೋನ್ ತಗೊಂಡ್ ನಮ್ ನಂಬರ್ ಇರ್ತೈತಿ ಹಚ್ಚ ಹೇಳ್ಬೇಕ್ರಿ.
ಆ ನಾನು ಹ್ಞೂನ್ರಿ.
ಇಲ್ರಿ ಬಸಣ್ಣಾರ, ನಾನು ಬೆಂಗಳೂರು ದುಡ್ಯಾಕ್ ಬಂದಿದ್ದೆ. ಇಲ್ಲಿ ದುಡ್ಯಾಕ್ ಬಂದಾಗ ಇಲ್ಲೇ ಇದ್ದೆ. ಹಿಂಗಾಗಿ ನನ್ಗೇನ ಅದು ಇನ್ನಾಗಿಲ್ ಬಿಡ್ರಿಪ್ಪ, ಹೋಲ್ ಹೋಲ್ ಬಿಡ್ರಿಪ್ಪ, ಹೋಲಿ.
ಹ್ಮ್
ಏನಾತ್ರಿ ಈಗ?
ಅಲ್ಲ, ನಿಮ್ಮ ವಾರ ಎರಡ್ ದಿನದ ಹಿಂದ್ ಭೇಟಿ ಆಗಿದ್ರ,
ಹೌದ್ರಿ.
ಆ ಭೇಟಿಯಾಗಿ ಮತ್ತ ನನ್ನ ಮಗಂದ ಏನ್ ಮಾಡಿದ್ರಿಪ್ಪ, ದೌಡ್ ಲಗ್ನ ಮಾಡ್ರಿ, ಒಂದ ವಯಸ್ಸು ಮೀರಾಕತ್ತಾವ.
ಹೌದ್ರಿ.
ಆ ಈಗಾಗ್ಲೇ ಇಪ್ಪತ್ತೊಂಬತ್ ವಯಸ್ಸ ಅವಂಗ, ಮತ್ ಮುಂದ್ ಹಂಗ ದಿನ ಹಾಕೊಂತ ಹೋದ್ರ ನಾನು ಒಬ್ಬಂಟಿಗೆ ಇರೋದ.
ಹ್ಞೂನ್ರಿ.
ಅದಕ್ಕೆ ಏನಾರ ಮಾಡಿ ಒಂದೊಂದ್ ಕಲ್ಯಾಣ ಕೆಲಸ ಮಾಡ ಅಂತಂದ ಅಂದಾರ.
ಹಾ, ಮತ್ ಮಾಡ್ರಲ್ಲ.
ಅದಕ್ಕ ಈಗ ಲಿಸ್ಟ್ ನಿಮ್ದ ತೆಗದ್ ನೋಡಿದ ಈಗ ಪ್ರೊಫೈಲ
ಹ್ಞೂನ್ರಿ.
ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕ ಅನ್ಕಾರ ಮುಗೀತ.
ಇಪ್ಪತ್ನಾಲ್ಕರಾಗಂತೂ ನಮ್ದು ಆಗ್ಲಿಲ್ಲ ಬಿಡ್ರಿ, ನಮ್ಮ ಹಣೆ ಬರ್ದಾಗ ಇದ್ದಿದ್ದಿಲ್ಲ.
ಹ್ಮ್ ಅದಕ್ಕ ನಿಮ್ಗೇನೈತಲ್ಲ, ಈಗ ಅಣ್ಣ ತಂಗಿ ಇಬ್ರ ಅದಾರ ಅವ್ರ.
ಮತ್ ಅವ್ರಪ್ಪ ಅವ್ರವ್ರಿ?
ಅವ್ರಪ್ಪ ಅವ್ರವ್ವ ಇಲ್ಲಾರ, ಅವ್ರು ಬೇರೆ ಊರ್ಲಿಂದ ಬಂದಾರ.
ಬೇರೆ ಊರಿಂದ ಬಂದಾರೆ. ಅವ್ರ ಅಪ್ಪ ಅವ್ರವ್ ಅದಾರ ಏನ್ ಮ್ಯಾಲ ಹೋಗ್ಯಾರ?
ಹ್ಮ್ ಇಲ್ಲ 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 ಮೇಲೆ ಹೋಗ್ಯಾರ ಅವ್ರ ವಾರ ಅಪ್ಪಾರ.
ಹೌದ್ರಿ.
ಹಾ, ಅವ್ರ ಅಣ್ಣ ಅಣ್ಣ ತಂಗಿ ಇಬ್ರ ಅದಾರ ಅವ್ರ.
ಹಾ, ಅಣ್ಣ ತಂಗಿ. ಹಾ,
ಹ್ಮ್ ಹ್ಮ್ ಅದಕ್ಕ ಮತ್ತೀಗ ಅವರು ಅವ್ರೀಗ ಅವ್ರ ಅಣ್ಣನು ಲಗ್ನ ಆಗವ, ನಿಮ್ ಹಂಗಾಗೈತೆ ಒಂದು ಬಾಳೆ.
ಅವು ಕನ್ಯೆ ಸಿಗಲ್ರಿ.
ಹಾ, ಇಲ್ಲ ಅವನು ನನ್ನ ಕಡೆನ ಕೊಟ್ಟಾನೀಗ. ಒಟ್ ಏನಾರು ಮಾಡಿ ಮೊದಲ ನಿಮ್ದು ಕಲ್ಯಾಣ ಮಾಡುದಾ, ಹಾ ಮುಂದ ಮತ್ತ ಅವನ್ ಮಾಡಾಕ್ ಬರ್ತೈತಿ.
ಹ್ಞೂನ್ರಿ. ಹೌದು, ಎಲ್ಲಾರು ಸಿಂಗಲ್ ಅದಾರ, ಎಲ್ಲಾರ್ದು ಮದ್ವಿ ಮಾಡ್ತೀರಿ ಈ ವರ್ಷದಾಗರ?
ಹಾ ಮಾಡ್ಸೋನ್ರಿಪಾ. ಮತ್ ಏನ್ ಮಾಡ್ತೀರಿ ಈಗ ಅನ್ಕಾರ, ಮತ್ ನಾನು ಏನ್ರ ಮಾಡಿ ಪ್ರಯತ್ನ ಮಾಡಿ ಮಾಡಾಕತ್ತೀನಿಲ್ಲ ಈಗ.
ಮಾಡಾಕತ್ರಿ, ಎರಡ್ ವರ್ಷ ಆತ್ ಪ್ರಯತ್ನ ಮಾಡಾತ್ರಿ. ಈಗ ನೋಡ್ರಿ, ಈ ವರ್ಷದಾಗ ಏನ ಮಾಡ್ತೀರಿ ನಮಗೂ ಗೊತ್ತಿಲ್ಲ. ಒಟ್ ಈ ಮಾರ್ಚ್ ಏಪ್ರಿಲ್ ಮೇದಾಗ ನನ್ ಮದ್ವಿ ಮಾಡಿಬಿಟ್ರಿ ಅಂದ್ರ.
ಮಾರ್ಚ್ ಏಪ್ರಿಲ್ ಮಟನ್ ಮುಂದೆ ಹೋಗಬೇಡ್ರಿ ನೀವು. ಜನವರಿ ಒಂದನೇ ವಾರದಾಗ ನಿಮ್ದು ಕಾಲ ಯಾದಿ ಮೇ ಶಾದಿ ಅಂತ ಹೇಳಿ ಲಗ್ನ ಮಾಡಿ ಮುಗಿಸ್ಬಿಡುನಂತ.
ಹಾ, ಏನ್ ರೀ ಬಸಣ್ಣ, ನೀವು ಇಲ್ಲದ ಆಸೆ ತೋರಿಸಿ ನಮಗ.
ಅಲ್ಲಲ್ಲ
ಎರಡ್ ವರ್ಷದಿಂದ ಹಿಂಗ ಇದ್ದಿದ್ರಿ, ಎರಡ್ ವರ್ಷ ಬರೀ ಬೆಳೆದ ಖರ್ಚು ದುಡ್ದ ದುಡ್ದೆ.
ಅಲ್ಲ ಮತ್ ಅಲ್ಲ ಅವಾಗ ನೀವ್ ಹೇಳಿದ್ರಿ ನೀವು ಎರಡು ವರ್ಷದ ಹಿಂದ, ಮತ್ ನನ್ ಬೆಟ್ಟ ಆಗ್ಲಾರದ್ ನಿಮ್ ತಪ್ಪಲ್ಲ ಅದ. ನನ್ ಬೆಟ್ಟ ಎಷ್ಟ್ ದೌಡ್ ಹಾಕ್ತೀರಿ ಅಷ್ಟ್ ನಿಮ್ದು ಕಲ್ಯಾಣ ಕೆಲಸ ಆಕತ್ ನೋಡ್ರಿ.
ಹೋಗ್ ಬಂದ್ ಬಿಡ್ಲೇನ್ರಿ ಅಲ್ಲಿ?
ಓಡ್ಕೊಂತ ಬಂದ್ಬಿಡ್ರಲ್ಲ ಮತ್ತ ಭೇಟಿಯಾಗಿ ಮಾ ಮುಗ್ಸೇ ಬಿಡುನ.
ಸರಿ, ಬರ್ತೀನಿ.
ಹ್ಮ್ ನಾಳೆ ಬಂದ್ ಭೇಟಿ ಆಗ್ರಿ.
ಯಾವಾಗ ನಾಳೆ ಬರ್ಲಿ ರೀ?
ಆ ಹ್ಮ್ ಆಯ್ತು ತಗೋರಿ, ಹಂಗಾರ ಫೋನ್ ಕಟ್ ಮಾಡ್ಲಾ ರೀ?
ಕಟ್ ಮಾಡ್ಬೇಡ್ರಿ, ಹೇಳ್ರಿ.
ಹ್ಮ್ ಆಯ್ತಾಯ್ತು, ಫೋನ್ ಇಡ್ತೇನೆ ನೋಡ್ರಿ.
ಓಕೆ ರೀ, ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ. ಈ ರಮೇಶ್ ಒಬ್ಬವ ಫೋನ್ ಮಾಡ್ತೇನೆ ಅಂತ ಹೇಳಿ ಇನ್ನೂವರೆಗೂ ಫೋನ್ ಮಾಡಿಲ್ಲ. ತಡಿಪ, ಫೋನ್ ಮಾಡ್ತೇನೆ ಅವಂಗ. ಹಲೋ ರಮೇಶಿ, ಎಲ್ಲಿದೀಯೋ ಮಾರಾಯ?
ಯಾರ್ರೀ ಮಾತಾಡೋದು?
ನಾನ್ರಿ ಬ್ರೋಕರ್ ಬಸಣ್ಣ ಮಾತಾಡ್ತಾ ಇರೋದು. ನೆನಪ ಆಗ್ಬಿಡ್ತೀರ ಹಗಲೆಲ್ಲ ಹಗಲೆಲ್ಲ.
ಬ್ರೋಕರ್ ಬಸಣ್ಣ? ಹೇ ಬಸಣ್ಣರ, ಅದ ನಂಬರ್ ಸೇವ್ ಮಾಡಿಲ್ರಿಪ್ಪ ನಿನ್ನೆ. ಹೇಳ್ರಿ.
ಅಲ್ರಿ, ಸೇವ್ ಮಾಡ್ಕೋರಿ.
ಏ ಮಾಡ್ಕೊಂತೀನಿ ಹೇಳ್ರಿ, ಏನಾತ್ರಿ ಈಗ?
ಅಲ್ಲ ಮತ್ತ ನೀವು ಕನ್ಯೆ ನೋಡಾಕ್ ಹೇಳಿದ್ರಲ್ಲ.
ಹಾ ರೀ, ಸರಿ ಸರಿ, ಬರ್ತೇನ್ರಿ.
ಹ್ಮ್ ಬರ್ರಿ ಬರ್ರಿ ಬಂದ್ ಹ್ಮ್ ಭೇಟಿ ಆಗ್ರಿ, ಮಾತಾಡೋಣ.
ಬಂದೆ ಬೆಟ್ಟ ನಿಮ್ಗೆ.
ರಮೇಶಿ, ಎಲ್ಲಿ ಹೊಂಟಿ ಮಾರಾಯ? ಇಲ್ಲೇ ಬಾ, ನಾ ಇಲ್ಲೇ ನಿಂತೇನೆ ಬಾರೋ.
ನಮಸ್ಕಾರ.
ನಮಸ್ಕಾರ. ಬಾರೋ ಮರ, ಏನ್ ನೀ ಅಪರೂಪ ಆಗ್ಬಿಟ್ಟಿ?
ಇಲ್ರಿ ಬಸಣ್ಣ, ಊರಿಗೆ ಹೋಗಿದ್ದೆ ಬೆಂಗಳೂರಿಗೆ.
ಆ ಬೆಂಗಳೂರಿಗೆ ಹೋಗುವಲ್ಲಕ
ಹ್ಮ್
ಹುಡುಗಿ ಅಣ್ಣಗ ನಾನು ಫೋನ್ ಮಾಡಿದ್ದೆ, ಅವರು ನಾಳೆ ನೋಡಾಕ ನಿಮಗ್ ಹೇಳ್ಯಾರ.
ಹ್ಞೂ ರೀ. ಹ್ಞೂ
ಅದಕ್ಕ ನೀವು ನಾಳೆ ಮುಂಜಾನೆ ಟೈಮಿಂಗ್ ಬೆಳ ಚಲೋ ಐತಿ, ಬೆಳಿಗ್ಗೆ ದೌಡ್ ಬಂದ್ರಂದ್ರ ಹನ್ನೊಂದು ಹನ್ನೊಂದುವರೆ ಒಳಗ ನೋಡು ಮುಹೂರ್ತ ಮುಗಿಸ್ಬಿಡು ನಂತ. ಮತ್ ಅದಕ್ಕ ನೀವು ಏನೈತಿ ಟೈಮ್ ತಪ್ಸಾಕ್ ಹೋಗ್ಬೇಡ್ರಿ, ಹೇಳೋದು ಬಿಡೋದು ಮಾಡಾಕ್ ಹೋಗ್ಬೇಡ್ರಿ.
ಹೇಳ್ರಿ.
ಯಾಕಂದ್ರಿ ಅವ್ರ ಅಣ್ಣಂದು ಈಗ ಲಗ್ನ ಇದ್ ನಿಮ್ದು ಫಿಕ್ಸ್ ಆತಂದ್ರ ಅವನು ಮುಂದ ನೋಡು ವಿಚಾರದಾಗ ಅದಾನ.
ಹ್ಞೂ ಅವನು ಅರ್ಜೆಂಟ್ನಾಗ ಅದ ನನ್ನಂಗ.
ಹಾ, ಅರ್ಜೆಂಟ್ ಟ್ಯಾಂಕ್ ಅದಾನ.
ಹ್ಞೂ
ಅದಕ್ಕ ಮತ್ ನೀವು ದೌಡ್ ಬಂದ್ ಎಷ್ಟ್ ಮುಗಿಸ್ತೀರಿ ಅಷ್ಟ್ ಕನ್ಯೆ ಮನಸ್ಸಿಗೆ ಬಂತಂದ್ರ ಮುಂದಿಂದ ಏನೈತಿ ಮಾತಾಡಿ ಒಟ್ಟ ಎರಡ್ ಮೂರ್ ತಿಂಗಳದ ಲಗ್ನ ಮಾಡೇ ಬಿಡೋಣಂತ.
ಹ್ಞೂ
ಹ್ಮ್
ಹ್ಞೂ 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 ನಾಳೆ ಹಂಗಂದ್ರೆ ಬರ್ಲಿ ರೀ? ಎಷ್ಟು ಗಂಟೆಗೆ ಬರ್ಲಿ ರೀ ನಾಳೆ?
ಹಾ, ನಾಳೆ ಹಂಗ ಬರ್ ಮುಂಜಾನೆ ಹತ್ತುವರೆ ಅಂದ್ರೆ ಇರ್ಬೇಕು ನೋಡಪ್ಪ ಇಲ್ಲಿ.
ನಾ ಏಳುದು ಹತ್ತು ಗಂಟೆಗೆ ಹೇಳ್ತೀನಿ.
ಏ ನಾಳೆ ಒಂದ್ ದಿವ್ಸ ದೌಡ್ ಹೇಳೋ ಮಾರಾಯ.
ದೌಡ್ ಅಂದ್ರು ಒಂಬತ್ತು ಗಂಟೆಗೆ ಹೇಳ್ತೀನಿ.
ಏ ಹಂಗ್ ಮಾಡಕ್ ಹೋಗ್ಬೇಡ.
ಹ್ಞೂ
ನಾಳೆ ಮುಂಜಾನೆ ದೌಡ್ ಎದ್ದು ಫ್ರೆಶ್ ಅಪ್ ಆಗಿ ಡ್ರೆಸ್ಸಿಂಗ್ ಗಿಸ್ಸಿಂಗ್ ಚಂದಾಗ್ ಮಾಡ್ಕೊಂಬಾ.
ಹ್ಞೂ
ಯಾಕಂದ್ರೆ ನಿನ್ನ ಹುಡುಗಿ ನಿನ್ನ ಫೋಟೋ ಗೀಟೋ ನೋಡಿ ಹುಡುಗಿ ಅಣ್ಣ ಮನಸ್ ಮಾಡೇ ಬಿಟ್ಟಾನ, ಹುಡುಗಿನೂ ಮನಸ್ ಮಾಡ್ಯಾಳ. ಮತ್ ಹ್ಮ್ ಇಲ್ಲ ತಾಸ್ಗಟ್ಲೆ ಮತ್ ರೆಡಿ ಆಗಾಕ್ ಹೋದ್ರಿ ನೋಡೋದ್ ಯಾವಾಗ ನಾವ್?
ಆತ್ರಿ, ಆ ಡ್ರೆಸ್ಸಿಂಗ್ ಬಿಡ್ರಿ, ನಾ ಒಂದು ತಾಸು ರೆಡಿ ಹಾಕಿನಿ ಆರಾಮ. ನಿಧಾನವಾಗಿ ನೋಡೋಣ, ಒಂದು ತಾಸು ನೋಡೋಣಂತ.
ಇದು ಅದ್ ಹೆಂಗಿರ್ತೈತಿ ಟೈಮ್ ಗಳಿಗೆ ಅಂತಿರ್ತಾವ, ಆ ಟೈಮ್ದಾಗ ನೋಡಿ ಮುಗಿಸ್ಬೇಕು.
ಹ್ಞೂ ಹ್ಞೂ ನಾಳೆ ಹಂಗ ನಾಳೆ ಬರ್ಲಿ ರೀ.
ಹಾ, ನಾಳೆ ಬರ್ರಿ. ಹಾ
ನಾಳೆ ಎಲ್ಲ ರೆಡಿಯಾಗಿ ನಾನು ನಿಮ್ಗೆ ಭೇಟಿ ಹಾಕೀನಿ.
ಹ್ಮ್
ಹ್ಞೂ ಕನ್ಯೆ ಅಂತೂ ನೋಡಿ ನಾಳೆ ಬರೋಣ ಅಂತ ನೋಡೋಣ, ಅದೇನು ಆಕೈತಿ ಆಗಲಿ ದೇವ್ರ ಮೇಲೆ.
ಮುಗಿಸ್ಬಿಡು. ಹ್ಮ್ ಮತ್ ಆಗ್ಲಿ ಅಂದ್ರೆ ಏನ ನಿಮ್ ಮನ್ಸಿಗೆ ಬಂತಂದ್ರ ತಡನ ಮಾಡೋದು ಬೇಡ.
ಹ್ಞೂ
ಒಂದ್ ತಿಂಗಳೊಪ್ಪತ್ನ್ಯಾಗ ಯಾವ್ದ್ರ ಒಂದ್ ದಿವ್ಸ ನೋಡಿ ಮಾಡ್ಬಿಡೋಣ.
ಮಾಡೋಣ, ಆಗ್ಲಿ ಆಗ್ಲಿ ಆಗ್ಲಿ, ಎಲ್ಲ ನಿಮ್ಮ ಆಶೀರ್ವಾದ ರೀ.
ಹಾ ಆಯ್ತು ತಗೋರಿ. ನಿಮ್ಗ್ ಹ್ಮ್ ಒಳ್ಳೇದಾಗ್ಲಿಪ್ಪ ನಿನಗ.
ಹೋಗ್ಲಿ, ಆಗ್ಲಿ ಆಗ್ಲಿ.
ಆ ಹ್ಮ್ ಮತ್ ಭೇಟಿ ಆಗೋಣಂತ.
ಹ್ಞೂ. ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು. ಹಾ
ಜಲ್ದಿ ಜಲ್ದಿ ರೆಡಿ ಆಗು, ಬಾಳ್ ನಿಧಾನ್ಗಿಡಿ ಅದಿ ನೋಡ್ನಿ. ಮದ್ವಿ ಲೇಟ್ ಆಗತೈತಿ ನಿಂತ ಇಷ್ಟೊತ್ತಿಗೆ ನನಗೆ ಯಾರ್ ಮೊಮ್ಮಕ್ಳು ಇರ್ತಿದ್ವು. ಬಡ ಬಡ ಬಾ, ಬಾ ಶಣೆ ಅದಿ.
ಬಂದ್ ನಡಿ ಬೇ, ಗನ ಅರ್ಜೆಂಟ್ ಮಾಡ್ತೀನಿ ನೋಡ್ ನೀನ.
ಬಡ ಬಡ ಬಾ, ಬಾ ಶಣೆ ಅದಿ. ಹೆಣ್ ಕಡೆಯವ್ರು ಹಾದಿ ನೋಡ್ತಿರ್ತಾರಲ್ಲ.
ಬಂದ್ ತಡಿ ಬೇ, ಏನ್ ಅರ್ಜೆಂಟ್ ಮಾಡ್ತಿ ಬೇ ನೀನ? ಕಿಲಿಯರ್ ಹಾಕ್ಲೇ ಬೇಡ.
ಹಾಕ್ ಮತ್ತೆ ಲಗು ಲಗು ಹಾಕ್, ಹೋಗಾಕ್ತಿಲ್ಲ ಹೊತ್ತಾಕೇತ್ ಮತ್ತ.
ನೀ ಅರ್ಜೆಂಟ್ ನಾ ಕಿಲಿ ಹಾಕೋದ ಬಿಡ್ತೀನಿ ನೋಡ್ ಮತ್ತ.
ಹಂಗ್ ಮಾಡ್ಬೇಡ ಯಪ್ಪ, ನಡಿ ಲಗು ಲಗು ಹೋಗೋಣ.
ಏ ಸುಮ್ನೆ ಕೊಂಡಿರ್ತಿಲ್ ಬೇಗ, ಬರಂಗಿಲ್ಲ ನೋಡ. ಇಲ್ಲ ಅಂದ್ರೆ ಸುಮ್ನೆ ನಾನ್ ತಲೆ ಕೆಡ್ಸಕ್ ಹೋಗ್ಬೇಡ ನೋಡ, ನಾ ಬರಂಗಿಲ್ಲ ಹಿಂಗೆಲ್ಲ ಮಾಡಕತ್ರ.
ಆ ತಗೋ, ನಾ ಏನ್ ಅನ್ನಂಗಿಲ್ಲ, ನಡಿಪ, ಹಂಗೆಲ್ಲ ಮಾಡ್ಬೇಡ, ಹೋಗೋಣ ನಡಿ.
ಏ ಬಾಳ ತಲೆ ಕೆಡ್ಸ್ತೀನಿ ನೋಡ್ಬೇ ನೀನ್ ಮತ್ತೆ, ಇಲ್ಲ ಬರಂಗಿಲ್ಲ ನೋಡ್ ನಾನು.
ಬ ಯಪ್ಪ ಬಾಳ ಹೊತ್ತು ದಿವ್ಸದ ಮ್ಯಾಲೆ ನೋಡಾತೀವಿ, ನಡಿ, ಹಂಗೆಲ್ಲ ಮಾಡ್ಬೇಡ, ನಡಿ
ನಡಿ ಹೋಗು ನಡಿ.
ನಡಿ ಹೋಗೋಣ.
ಮತ್ತ ತಲೆ ಕೆಡ್ಸಿದ ನೋಡ್ ಮತ್ತ ಕಡೆ ಹೋಗೋಣ.
ಯಪ್ಪ ನಡಿ, ನಾ ಮಾತಾಡಂಗಿಲ್ಲ ನಡಿ.
ಯಪ್ಪ, ಅಂದಂಗ ಫೋನರ ಹಚ್ಚು, ಎಲ್ಲದಾರ ಕೇಳ ಸ್ವಲ್ಪ.
ಬರ್ತಿರ್ತಾರ ತಡಿಬಿ, ಇಲ್ಲೇ ದಾರ್ಯಾಗ ಇರ್ತಾರ, ಗಾಡಿ ಮೇಲೆ ಬರ್ತಾರ ಅವ್ರು, ಫೋನ್ ಎತ್ತಾರನ? ಏ ಅಲ್ಲಿ ಬಂದ್ರ ನೋಡಲ್ಲಿ ಬಂದ್ರ.
ಅಲ್ಲೋ
ಹೊಡಿಲಿ ನಮ್ ಸವ ಕಾಯ್ಕೊಂಡ್ ನಿಂದಿರ್ತಾರ.
ಹೊಡಿತೀನಿ ತಡೀರಿ, ಜೋರ್ ಹೊಡೆದೆ ಅಂದ್ರೆ ಎಲ್ಲರೂ ಬಿದ್ರ ಗೊತ್ತಿಲ್ಲ ನೋಡ್ರಿ.
ಏ ಯಪ್ಪ, ಎಷ್ಟೊತ್ತಾತ ಅವ್ರ ಪಾಪ ನಿಂತ ನೋಡಲ್, ಬಳತಾತ್ ನಿಂತವ್ರ ಕಾಯಕತ್ತ.
ಹಾ ರೀ, ಹೋಗುನ್ ತಡೀರಿ.
ಹಾ ಬಂದ ಬಿಟ್ರು ನೋಡಿ.
ಹ್ಮ್ ನಮಸ್ಕಾರ ರೀ.
ನಮಸ್ಕಾರ ರೀ.
ನಮಸ್ಕಾರ.
ಹಾ, ಬಳತಾತನ್ರಿ ನಿಂತ.
ಬಾಳದತ್ ಬರ್ರಿ
ಹಾ, ಮೂರ್ತಿ ಮುಗಿತೈತಿ, ಹೋಗ ನೋಡಕ್ ಹೋಗ್ ನಡ್ರಿ.
ಬರ್ರಿ ಬರ್ರಿ ಬರ್ರಿ.
ಎಲ್ರಿಗೂ ನಮಸ್ಕಾರ. ನಾನು ದಾನೇಶ್ ಚೌಕಿಮಠ್ ಅಂತ. ನಂದು ದಾನೇಶ್ ಚೌಕಿಮಠ್ ಎಂಬ ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ನೀವು ಅದನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇವೆಲ್ಲರೂ ನಮ್ಮ ತಂಡದ ಸದಸ್ಯರು. ಸೊ ಇವರು ಎಲ್ಲರೂ ಕೂಡಿ ಇವರೆಲ್ಲ ಸಪೋರ್ಟಿಂದ ನಾನು ಒಂದು ಕಿರುಚಿತ್ರ, ಸಾಮಾಜಿಕ ಸಂದೇಶಗಳ ಒಂದು ಕಿರುಚಿತ್ರಗಳನ್ನು ಮಾಡ್ತಾ ಇದ್ದೀವಿ, ಒಂದು ಕಾಮಿಡಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಅವನ್ನೆಲ್ಲ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು daneshchoukimath entertainment ಅಂತ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಈ ಎಲ್ಲ ಕಲಾವಿದರಿಗೆ ಆಶೀರ್ವದಿಸಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.